ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಆದಿ ಜಾಂಬವ ಯುವ ಬ್ರಿಗೇಡ್ ಹಾಗೂ ಡಿಎಸ್ಎಸ್ ಸಂಘಟನೆಯಿಂದ ಒತ್ತಾಯ. ಪರಿಶಿಷ್ಟ ಜಾತಿಯ ವಿವಿಧ ಉಪಜಾತಿಗಳಿಗೆ ಸೇರಿದವರ ಪ್ರಾತಿನಿಧ್ಯತೆ ವಿಚಾರವಾಗಿ ಮಾದಿಗ ಮತ್ತು ಸಂಬಂಧಿತ ಜನಾಂಗಗಳಿಗೆ ಕನಿಷ್ಠ ಶೇಕಡ ಆರರಷ್ಟು ಒಳ ಮೀಸಲಾತಿ ಅಥವಾ ಪ್ರತ್ಯೇಕ ಪರಿಶಿಷ್ಟ ಜಾತಿಯ ಶೇಕಡ ಆರರಷ್ಟು ಮೀಸಲಾತಿಗಾಗಿ ಶಿಫಾರಸು ಮಾಡುವಂತೆ ಆದಿ ಜಾಂಬವ ಯುವ ಬ್ರಿಗೇಡ್ನ ಬೆಳಗಾವಿ ವಿಭಾಗೀಯ ಸಂಚಾಲಕ ಮಂಜುನಾಥ ಬುರುಡಿಯವರು ಒತ್ತಾಯಿಸಿದರು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಒಳ ಮೀಸಲಾತಿ ಕಲ್ಪಿಸುವುದು ಆಯಾ ರಾಜ್ಯ ಸರ್ಕಾರಗಳ ಅಧಿಕಾರ ಅಂತ ತೀರ್ಪು ನೀಡಿತು. ಅದರಂತೆ ವಿವಿಧ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಜಾರಿ ಪ್ರಕ್ರಿಯೆಗಳು ಪ್ರಗತಿಯಲ್ಲಿರುತ್ತವೆ ಅಂತ ಹೇಳಿದರು. ಅದರಂತೆ ಕರ್ನಾಟಕದಲ್ಲಿ ನೊಂದ ಮತ್ತು ನಿಷ್ಠ ಅವಕಾಶಗಳಲ್ಲಿ ಅನ್ಯಾಯ ಅನುಭವಿಸ್ತಾ ಇರುವ ಜನಾಂಗಗಳು ಒಳ ಮೀಸಲಾತಿಗಾಗಿ ನ್ಯಾಯಯುತವಾದ ಹಕ್ಕೊತ್ತಾಯ ಮಾಡುತ್ತಿವೆ. ಆ ನಿಟ್ಟಿನಲ್ಲಿ ಪ್ರಾಯೋಗಿಕ ದತ್ತಾಂಶಗಳನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ವರದಿ ಮಾಡುವ ಅವಕಾಶ ತಮಗೆ ಲಭಿಸಿರುವುದು ನೊಂದ ಮತ್ತು ಅನ್ಯಾಯಕ್ಕೆ ಒಳಗಾದ ಜನಾಂಗಗಳಿಗೆ ಒಂದು ದೊಡ್ಡ ಭರವಸೆ ಮೂಡಿಸಿದೆ. ಆ ನಿಟ್ಟಿನಲ್ಲಿ ಮಾನ್ಯರಾದ ತಮ್ಮಲ್ಲಿ ಕೆಲವೊಂದು ಅಂಶಗಳನ್ನು ವಿನಂತಿಸ್ತಾ ಇದ್ದೇವೆ. ಅದರಲ್ಲಿ ಸಂವಿಧಾನವನ್ನ ಗೌರವಿಸುವವರು ಮತ್ತು ಸಾಮಾಜಿಕ ನ್ಯಾಯದ ಪರವಾಗಿರುವ ಪ್ರತಿಯೊಬ್ಬರು ಒಳ ಮೀಸಲಾತಿ ಒಪ್ಪಿಕೊಳ್ತಾರೆ. ಒಂದು ವೇಳೆ ಒಳ ಮೀಸಲಾತಿ ವಿರೋಧ ಮಾಡುತ್ತಾರಂದ್ರೆ ಅವರ ಒಳಗೆ ಮನುವಾದಿ ಮನಸ್ಥಿತಿ ಇದ್ದು ಡೋಂಗಿಯಾದ ಸಂವಿಧಾನ, ದೇಶ ಪ್ರೇಮ ಮತ್ತು ಸಮಾನತೆಯ ಬಗ್ಗೆ ಮಾತನಾಡುತ್ತಾರೆ ಅಂತ ಅರ್ಥ. ಆದ್ರಿಂದ ಅಂತಹವರ ವಿತಂಡ ವಾದಗಳು ಮತ್ತು ಸಂವಿಧಾನ ವಿರೋಧಿ ಮನಸ್ಥಿತಿಯ ಅಹವಾಲುಗಳನ್ನ ಯಾವುದೇ ಸಂದರ್ಭದಲ್ಲಿ ಕೂಡ ಪುರಸ್ಕರಿಸಬಾರದು ಅಂತ ವಿನಂತಿಸಿಕೊಂಡ್ರು. ಒಳ ಮೀಸಲಾತಿ ಬೇಡ ಅನ್ನುವವರು ಮತ್ತು ಒಳ ಮೀಸಲಾತಿ ಬೇಕು ಅಥವಾ ಬೇಡ ಎಂದು ಹೇಳದೆ ತಟಸ್ಥವಾಗಿರುವ ಜನಾಂಗಗಳಿಗೆ ಒಳ ಮೀಸಲಾತಿ ಶಿಫಾರಸು ಮಾಡದೆ ಅಂತಹ ಜನಾಂಗಗಳಿಗೆ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗದ ಶಿಫಾರಸಿನಂತೆ ಮಾಡಲಾದ ಮೀಸಲಾತಿ ಪ್ರಮಾಣಗಳು ಎಷ್ಟಿವೆ ಅವುಗಳನ್ನು ಒಂದು ಮಾಡಿ ಅವರೆಲ್ಲರನ್ನ ಒಂದೇ ಗುಂಪು ಮಾಡಿ ಒಳ ಮೀಸಲಾತಿ ಬೇಕು ಎನ್ನುವವರನ್ನ ಪ್ರತ್ಯೇಕಿಸಿ ಅವರಿಗೆ ಪರಿಶಿಷ್ಟ ಅವರಿಗೆ ಶಿಫಾರಸು ಮಾಡಿದ ಪ್ರಮಾಣವನ್ನು ಅವರಿಗೆ ನೀಡುವಂತೆ ಸರ್ಕಾರ ಶಿಫಾರಸು ಮಾಡಬೇಕು. ಹಾಗೂ ಮಾದಿಗ ಮತ್ತು ಸಂಬಂಧಪಟ್ಟ ಜನಾಂಗಗಳಿಗೆ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗದ ಶಿಫಾರಸಿನಂತೆ ಕನಿಷ್ಠ ಅರವತ್ತೊಂಬತ್ತು ಒಳ ಮೀಸಲಾತಿ ನೀಡಲು ಶಿಫಾರಸು ಮಾಡಬೇಕು. ಮತ್ತು ಒಟ್ಟು ಪರಿಶಿಷ್ಟ ಜಾತಿಗಳಲ್ಲಿ ಮಾದಿಗ ಮತ್ತು ಸಂಬಂಧಿತ ಜನಾಂಗ ಸಾವಿರದ ಒಂಬೈನೂರ ಹನ್ನೊಂದರ ಸೌತ್ ಇಂಡಿಯನ್ ಸೆನ್ಸಸ್ ಪ್ರಕಾರ ಶೇಕಡ ಐವತ್ತೆಂಟರಷ್ಟು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದರ ಎಲ್ ಜಿ ಹಾವನೂರು ಕಮಿಷನ್ ವರದಿ ಪ್ರಕಾರ ಶೇಕಡ ಐವತ್ತೇಳು ಪಾಯಿಂಟ್ ಎರಡು ಪರ್ಸೆಂಟ್ ಇದ್ದು, ಅದರಂತೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಗಳ ಒಟ್ಟು ಜನಸಂಖ್ಯೆ ಒಂದು ಕೋಟಿ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆರಡಿದ್ದು, ಇದರಲ್ಲಿ ಐವತ್ತೇಳು ಪರ್ಸೆಂಟ್ ಐವತ್ತೇಳು ಪಾಯಿಂಟ್ ಎರಡು ಪರ್ಸೆಂಟ್ ಅಂದರೆ ಮೂವತ್ತೊಂಬತ್ತು ಲಕ್ಷದ ತೊಂಬತ್ತೊಂದು ಸಾವಿರದ ಆರುನೂರ ತೊಂಬತ್ತೈದು ಆಗುತ್ತೆ. ಮತ್ತು ಪ್ರಸ್ತುತ ಇರುವ ಹದಿನೈದು ಪರ್ಸೆಂಟ್ ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ಐವತ್ತೇಳು ಪಾಯಿಂಟ್ ಎರಡು ಪರ್ಸೆಂಟ್ ಅಂದರೆ ನ್ಯಾಯಯುತವಾಗಿ ಮಾದಿಗ ಆ ಒಂದು ಅನಾರಕ್ಕೆ ಎಂಟುನೂರ ಐವತ್ತೆಂಟು ಪರ್ಸೆಂಟ್ ಒಳ ಮೀಸಲಾತಿ ದೊರೆಯಬೇಕಾಗುತ್ತದೆ. ಆದರೆ ಕೇವಲ ಆರು ಪರ್ಸೆಂಟ್ ಮಾತ್ರ ಶಿಫಾರಸು ಮಾಡಿದ್ದು, ಅದರಲ್ಲಿ ಯಾವುದೇ ವ್ಯತ್ಯಾಸಕ್ಕೆ ಅವಕಾಶ ಕೊಡದೆ ಕನಿಷ್ಠ ಶೇಕಡ ಆರರಷ್ಟು ಒಳ ಮೀಸಲಾತಿಗಾಗಿ ಶಿಫಾರಸು ಮಾಡಬೇಕು ಅಂತ ವಿನಂತಿಸಿದರು. ನೊಂದ ಮಾದಿಗ ಮತ್ತು ಸಂಬಂಧಿತ ಜನಾಂಗಕ್ಕೆ ಒಳ ಮೀಸಲಾತಿ ಅನಿವಾರ್ಯವಾಗಿದ್ದು, ಇದನ್ನು ಕೂಡಲೇ ಜಾರಿ ಮಾಡುವ ಅಗತ್ಯತೆ ಬಗ್ಗೆ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಹಾಗೂ ಒಳ ಮೀಸಲಾತಿ ಬೇಡ ಅಂತ ಎಲ್ಲವನ್ನೂ ನಾವೇ ತಿಂದು ಉಳಿದವರು ಹಸಿವಿನಿಂದ ಹಾಗೆ ಸತ್ತು ಹೋಗಲಿ ಎಂದು ಬಯಸ್ತಾ ಇರುವ ಸಾಮಾಜಿಕ ನ್ಯಾಯದ ವಿರೋಧಿಗಳಿಗೆ ಭಾರತ ದೇಶದ ಒಂದು ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ಪ್ರವರ್ಗದಲ್ಲಿ ಮೀಸಲಾತಿ ದೊರೆತಿದೆಯೋ ಅದೇ ಪ್ರವರ್ಗದಲ್ಲಿ ಕರ್ನಾಟಕದಲ್ಲಿ ಮುಂದುವರಿಯುವ ವ್ಯವಸ್ಥೆಯನ್ನು ಮಾಡಿ ಅವರು ಪರಿಶಿಷ್ಟ ಜಾತಿಗಳ ಸಾಮಾಜಿಕ ನ್ಯಾಯಕ್ಕೆ ವಿರೋಧಿಸುವುದನ್ನು ತಪ್ಪಿಸಲು ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅಂತ ಹೇಳಿದರು. ಒಳ ಮೀಸಲಾತಿ ಜಾರಿಯ ಜೊತೆಗೆ ರಾಜಕೀಯವಾಗಿ ಕೂಡ ಒಳ ಮೀಸಲಾತಿ ಜಾರಿ ಅಗತ್ಯವಿದ್ದು, ರಾಜಕೀಯವಾಗಿ ಒಳ ಮೀಸಲಾತಿ ಜಾರಿ ಮಾಡಲು ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅಂತ ವಿನಂತಿಸಲಾಯಿತು ಅಂತ ಸಂದರ್ಭದಲ್ಲಿ ಮನವಿ ಪತ್ರವನ್ನು ಗದಗ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು. ಸಂದರ್ಭದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಆದಿಜಾಂಬವ ಯುವ ಬ್ರಿಗೇಡ್ನ ಬೆಳಗಾವಿ ವಿಭಾಗೀಯ ಸಂಚಾಲಕ ಮಂಜುನಾಥ ಬುರುಡಿ, ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಡಿಜಿ ಕಟ್ಟಿಮಣಿ, ಒಡಚಪ್ಪ ಹಳ್ಳಿಕೇರಿ, ಅಶೋಕ ಕೊಡತೀನಿ, ಪ್ರವೀಣ್ ತೆಗಿನಮನಿ, ಯಮನೂರು ಮಾದರ್, ರಾಘವೇಂದ್ರ ಪರಾಪುರ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಮಾದರ್, Rashtra Kranti News, ಗದಗ.